ಹಾ ಬರ್ರಿ ಬರ್ರಿ ಬರ್ರಿ, ಯಾರಿ ಬೇಕವ್ರು ಪಟ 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 ಬರ್ರಿ ಬರ್ರಿ ಬರ್ರಿ. ಅಳಿಯ ಬಂದ ಹುಗ್ಗಿ ಮಾಡ್ದ, ಮಾ ಬಂದ ಶೀಕರಣಿ ಮಾಡ್ದ. ಯಾರಿ ಬೇಕವ್ರು ಪಟ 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 ಬರ್ರಿ. ಹಗ್ಗ ನೀನು ಹೋಗತ್ತ. ಅಲ್ಲ, ಈ ನಮನಿ ಜಾತ್ರೆ ಗದ್ಲೈತಿ, ಒಬ್ರ ಸಾಕು ಬೇಕಂತ ಕೇಳವ್ರಿಲ್ಲ ಅಂತ ನೀವ್ರಾಗ.
ಪಪ್ಪಿದೆ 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 ಬಾಲೋನಿ ಬಾಲೋನಿ ಪಪ್ಪಿದೆ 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 ಬಾಲೋನಿ ಬಾಲೋನಿ ಪ್ರೇಮವೇ ಲೀಲಾ ಪ್ರೇಮವೇ ಲೀಲಾ ಪ್ರೇಮವೇ ಲೀಲಾ ಪ್ರೇಮವೇ ಲೀಲಾ. ಹೋಗ ನಾನು ಹೋಗ, ಇವ್ರ ಮಾರಿ ಮಧ್ಯಾಹ್ನದಲ್ಲಿ ಹಾ ಇವ್ರು ಹೋಗಿ ಹುಗ್ಗದು ಬಂದು ಹುಗ್ಗಿ ಉಣ್ಲಿ ಏನು ಕಾಡ್ತಾವ್ರಿ ಗಂಡಸರು ಅಂತೀನಿ. ಅಲ್ಲ ಬರೋದು ಬರ್ತಾರ ಹಂಗ ಏನ್ ಹೇಳ್ತೀರಿ, ರಾಣ ಬೀರ ದನ ಬಂದಂಗ ಧಕ್ ಧಕ್ ಅಂತ ಮೈ ಮೇಲೆ ಬರ್ತಾವ. ಅಲ್ಲ ಇವ್ರು ಏನು ಸಂತಿಗೆ ಬರ್ತಾರ, ಹೆಂಗಸ್ರಿಗೆ ಡಿಕ್ಕಿ ಹೊಡ್ಯಾಕ ಬರ್ತಾರ, ಒಂದು ತಿಳಿದಂಗ ಆಗೈತಿ. ನಮ್ಮ ಅಪ್ಪಗೆ ಹೇಳ್ದೆ, ಯಪ್ಪ ನೀನ ಹೋಗೋ ಸಂತಿಗೆ ಅಂದ್ರೆ, ಇಲ್ಲವ ಮಗಳ ನೀನ ಹೋಗಬಾ ಅಂತ ಕಳ್ಸದ. ಅವನಿಗೇನೋ ಗೊತ್ತು, ಇಲ್ಲಿ ಗುದ್ದಿಸ್ಕೊಂಡಾರ ನಮ್ಮ ತ್ರಾಸ. ಹಾ ಏನು ಮಾಡ್ಬೇಕಾಯ್ತು ನಮ್ಮ ಮನೆ.
ಹಲೋ ಮೇಡಮ್ ಅವ್ರೆ, ಯಾಕ್ರಿ ಬಹಳ ಸಿಟ್ಟಾಗಿರಲ್ಲ? ಸಮಾಧಾನಕ್ಕೆ ಸ್ವಲ್ಪ ಬೆಲ್ಲ ಕೊಳ್ಳೇನ್ರಿ?
ಇವ ನೋಡ್ರಿ ಅವ್ರಕ್ಕಿಂತ ದೊಡ್ಡ ತಿಂಡಿ ಅವ ಇವ. ಬರೋದಾರ ಈಗ ಬಂದಾಗ ಒಂದು ತಿಂಡಿ ಚಾಲೋನ ಆಗೈತಿ. ಯಾಕಪ್ಪ ಜೋಕ್ ಮಾರ, ಹಳೆ ಜೋಕ್ ಮಾರ, ಯಾಕ ಹೆಂಗೈತಿ ಮೈಗೆ? ಬಂದ್ ಬಂದಂಗ ಸಮಾಧಾನ ಮಾಡ್ಕೊಳಕ್ ಬೆಲ್ಲ ಕೊಡ್ತೀನಿ ಅಂತೀಯಲ್ಲ, ಬೆಲ್ಲ ಇಸ್ಕೊಂಡ್ ಇಟ್ಕೊಳಕ ಅನ್ನೇನು ಬಗ್ಲಾಗಿಲ್ಲ ಸಣ್ಣ ಕೂಸಂತ ಮಾಡಿ ಯಾ ಹೆಂಗ ನೋಡೋ, ಮರ್ಯಾದೆಯಿಂದ ಅಳಕತ್ತೀನಿ, ಸುಮ್ಮನೆ ಹೋದ್ರೆ ಸರಿ, ಇಲ್ಲ ಅಂದ್ರೆ ನೀನು ಪ್ಯಾಂಟ್ ಹರಿದು ಏನ್ ಮಾಡ್ತೀನಿ ನನ್ಗ ತಿಳಿದ ಮತ್ತೆ ಜಾಗ ಖಾಲಿ ಮಾಡು.
ರೀ ರೀ ಮೇಡಮ್ ಅವ್ರೆ, ನೀವ್ಯಾಕೆ ಸಿಟ್ಟು ಮಾಡ್ಕೊಂತೀರಿ? ಈಗ ನಾ ಕೊಡೋ ಬೆಲ್ಲನ ಒಮ್ಮೆ ಒಮ್ಮೆ ನಿಮ್ ಬಾಯ್ ಇಟ್ಕೊಂಡ್ ನೋಡ್ರಿ, ಅವಾಗ ಗೊತ್ತಾಕತ್ತಿ ನಮ್ದು ಬೆಲ್ಲ ಎಷ್ಟು ರುಚಿ ಐತಿ ಅಂತ.
ಓ ನನ್ನ ಜೋಕ್ ಮಾರ, ನೀನು ರುಚಿ ಇದು ಬೆಲ್ಲ ಕೊಡ್ತೀನಿ ಇಟ್ಗ ಅಂತ ತಿನ್ನಕನಕ ಏನ್ ಅನ್ಕೊಂಡಿ ನನ್ ನೀನು? ನಾನೇನು ಎಲ್ಲಾ ಹೆಂಗಸ್ರ ತರ ಮಾಡಿ ಯಾ ಹೆಂಗ?
ಎಲ್ಲಿ ಇವಳ ನಿಂಗಂ ಬಸರಾಗ್ಯಾಳಂತ ನಾ ಕೇಳಿದ್ರ ನೀನ್ ಹೊಟ್ಟೆ ಯಾಕೆ ಮುಟ್ ನೋಡ್ಕಿಂತೀಯ ಸುಂದ್ರವ?
ಚಲೋ ಆತು ಬಿಡಪ್ಪ. ಅದೇನೋ ಅಂತಾರಲ್ಲ, ನೀವೇನೋ ಕಮ್ಮಿ ಇದೀರಿ ಏನ್? ಆ ಗಂಡು ಮಕ್ಳು ಮದುವೆ ಮಾಡ್ಕೊಳೋ, ಹೆಂಡ್ತಿನ ಮಾಡ್ಕೊಳೋ ಮಂಗ್ಯ ನನ್ನ ಮಗನ ಅಂತ ಅಂದ್ರ, ಇಲ್ಲ ಹೆಂಡ್ತಿ ಬೇಡ ಮದುವೆ ಅಷ್ಟ ಮಾಡ್ರಿ ಅಂತ ಅಂದಿದ್ರ ಅಂತ ನಿನ್ನಂತವನು ಇರ್ಬೇಕು ನೋಡು.
ಮತ್ತ ನೀವು ಏನ್ ಕಮ್ಮಿ ಮದ್ವಿ ಮಾಡ್ಕ್ಯಾರ ಸರ್ಸತ್ತೇವ ಅಂದ್ರ ಈಗ ಅಲ್ಪ 8 ತಿಂಗಳು ಬಸರದನಿ ಹಡ್ದಿಂದ ನೋಡಿದ್ರ ಆತ ಅಂದಿದ್ಲಂತ.
ಯಾಕೋ ಮಗನ ಹೆಂಗೈತಿ ಮಂಗಿ, ಸುಮ್ಮನ ಇದ್ದಂಗ ಏನು ಬಾಳ ಬಾಳ ಮಾತಾಡಕತ್ತಿಯಲ್ಲ ಯಾಕಂತ? ನನಗ ಬೆಲ್ಲ ಇಟ್ಕೋ ಕೊಡ್ತೀನಿ ಇಟ್ಕೋ ಅಂತ ಅಂದವ ಈಗ ನನ್ನ ಮುಂದೆ ದಿಮಾಕ ಮಾಡಾಕತ್ತಿ ಏನ?
ಎಲ್ಲಿ ಕುಂತ ಮಂದಿನ ಮೂರು ಮಂದಿ ಕರೆಸಿ ನೀನ್ ಹಾಕೊಂಡ್ರ ಪ್ಯಾಂಟ್ ಥರ್ರ ಅನ್ಸಿ ಸಂಧಿ ಸಂಧಿ ಹಿಡಿದು ಓಡೋಗ್ಬೇಕು ಅಂದಿ ಮಾರವನ.
ಯಪ್ಪ, ನಾ ಹಂದಿ ಮರವಲ್ಲ ಯವ್ವ, ಹುಗ್ಗಿ ಮಾಡಾಕ ಬೆಲ್ಲ ಮರ ಬೆಲ್ಲ, ಅದಕ್ಕ ಶಾಂಪಲ್ ಸ್ವಲ್ಪ ಬೆಲ್ಲ ಕೊಡ್ತಾನೆ, ನಿಮ್ಮದ ಬಾಯಾಗ ಇಟ್ಕೊಂಡು ರುಚಿ ನೋಡ್ರಲ್ಲ ಅಂದೆ.
ಅಯ್ಯೋ ಅಯ್ಯೋ, ನೀ ಬೆಲ್ಲ ಮಾರವೇನ? ಅಯ್ಯ ಮುಲ್ಲ, ಮೊದ್ಲೇ ಹೇಳ್ಬಾರ್ದಾಗಿತ್ತ ಹಿಂಗ ಕುಲ್ಲ ತಗೊಂತಿದ್ ನೋಡಿ ನಿನ್ಗೊಂದು ಕಲ್ಲು.
ಯಪ್ಪ, ಹಂಗಾರ ಮುರಿತಿತ್ತು ನನ್ನಲ್ಲ. ಅಲ್ಲ, ನಿಮ್ಮೂರ್ ಜಾತ್ರೆ ಭಾಳ ಜೋರೈತಿ ಅಂತೇಳಿ ಯುದ್ಧ ಬೆಲ್ಲನಲ್ಲ ನಾ ಖುದ್ದಾಗಿ ಹೊತ್ಕೊಂಬಂದ್ರ ಈಗ ನನಗೆ ಹಂದಿ ಮಾರವ ಅಂತಿರ್ಲ, ನೀವ್ ಯಾಕೆ ಕೆಟ್ಟ ಮಂದಿದ್ರಿ ಅಂತಾನೆ.
ಹೋಗ್ಲಿ ಬಿಡ್ರಿ, ಯಾಕೆ ಸಿಟಿಗೆ ಹೇಳ್ತೀರಿ? ನಮಗೊಂದು 1 ಕೆಜಿ ಬೆಲ್ಲ ಕೊಡ್ತೀರಿಲ್ಲ?
ಏನ 1 ಕೆಜಿ ಬೆಲ್ಲನ?
ಸಾಕಪ್ಪ.
ಹೋಗ ನಿಮ್ಮ ಹೋರಿ.
ಯಾಕ
ಅಲ್ಲ, ದನ ತಿನ್ನೋರ್ಗೆ ಹಾಪಿಡಾಕತ್ತೇನಂತಾನೆ.
ಯಾಕ ಕುಡ್ಸಿಯಲ್ಲ? ಹೆಂಗ್ ಕಾಣ್ತೀನಿ ನಿನ್ನ ಕಣ್ಣಿಗೆ ನಾನು? ಅಂದ್ರೆ ನಿನ್ನ ಕಣ್ಣಿನ ನಾವು ದನ ತಿನ್ನೋ ಕಣ ಕಾಣ್ತೀವ ಹೆಂಗ? ಇಲ್ಲಪ್ಪ, ನಾವು ಪಕ್ಕಾ ಲಿಂಗಾಯ್ತ್ರು.
ಚಲೋ ಅದಿರಿ,
ಹಾ, ತುಪ್ಪದಾಗ ಕೈ ತೊಳಿತೀವ ಹೊರ್ತು ದನ ಪನ ನಿಮ್ಮಂಗ ತಿನ್ನಾರಲ್ಲ ನಾವು.
ನಾವು ತಿಳ್ಕೊಂಡ ಮಾತಾಡಕುಂತೇವಿ. ಈಗ ನಮ್ಮಂತಾರ ಮನ್ಯಾಗ ಕುರಿ ಕೋಳಿ ಹೋದಾರ ಅಂದ್ರೆ ಸಾಕು, ದನ ಸತ್ತಾಗ ಹದ್ದು ಇಳ್ದಂಗ ಇಳ್ತಾರ. ನಿಮ್ಮಂತ ಲಿಂಗ ಕಟ್ಟಿನ ಮಾಲಿಂಗಪ್ಪರ.
ಹೋಗ್ಲಿ ಬಿಡ್ರಿ, ಯಾಕೆ ಸಿಟಿಗೆ ಹೇಳ್ತೀರಿ? ನೀವು ಈಗ ನನಗ ಬೆಲ್ಲ ಕೊಡ್ತೀರಾ ಇಲ್ಲ ಹೋಗ್ಲೆ ಹೇಳ?
ಏ ತಾಡ್ರಿ, ಅಷ್ಟ್ಯಾಕೆ ಅವಸರ ಮಾಡ್ತೀರಿ?
ಮತ್ತೆ ಬೆಲ್ಲ ಕೊಡ್ರಿ.
ಬೆಲ್ಲ ಕೊಡಾಕ ನಾ ರೆಡಿ ಆಗಿ ಬಂದ ಅಂತ ಕೊಡ್ದ ನಾನು ಯಾಕೆ ಹೋಗ್ಕನಿ? ಆದ್ರೂ 1 ಕೆಜಿ ಬೆಲ್ಲ ಕೇಳಿದ್ರಲ್ಲ, ನಿಮಗ ಗಂಡ ಹೆಂಡತಿ ಸಾಲ್ಬೇಕಲ್ಲ ಅಂತ ವಿಚಾರ ಮಾಡಿದೆ.
ಏ ಕಬರ್ಗಡೆ, ನಿನ್ನ ಕಣ್ಣರ ಕಾಣ್ತಾವ ಇಲ್ಲ ಹೆಂಗ ಅಂತೀನಿ ನೋಡಿ. ನನ್ನ ಕೊಳ್ಳ, ಹಾ, ನನ್ನ ಕೊಳ್ಳಗ ತಾಳ ಇಲ್ದೆ ನಾನ ಕುಂತಿ, ನೀನು ಬಂದು ಬಂದನ ಗಂಡ ಅದಾನ ಇಲ್ಲ ಅಂತ ಕೇಳ್ತೀಯಲ್ಲೋ ಜಗಮಂಡ.
ಅಯ್ಯ ತಾಳಿ ಎಲ್ಲಿ ಆತ್ ಬಿಡ್ರಿ. ಇವತ್ತಿನ ಕಾಲದಾಗ ಯಾ ಹೆಂಗಸರ್ ತಾಳಿ ಕಟ್ಕೊಂಡ್ ಅಡ್ಡಾಡ್ತಾರಪ್ಪ.
ಅಂದ್ರ ನಿನ್ನ ಮಾತಿನ ಅರ್ಥ?
ಗಂಡ ಕಟ್ಟಿರೋ ತಾಳಿನ ಹಾಳು ಗೋಡಿ ಗುಡ್ಕ್ ಜೋತ್ ಬಿಟ್ಟು ಈ ನಮ್ನಿ ಡ್ರೀಮ್ ಆಗಿ ಡ್ರೆಸ್ ಮಾಡ್ಕೊಂಡ್ ಹಿಂಗ ಪೇಟೆ ಓಡಾಡ್ ಬಿಟ್ಟಾನ. 70 ವರ್ಷ ಮುದಕ ಜೋಲ್ ಸೋರ್ತಾನ ಜೋಲ್ಲ.
ಅಯ್ಯ ಜೊಲ್ಲ ಸೋರಿಸ್ಲಿ ಬಿಡು, ಜೊಲ್ಲ ಸೋರ್ಸರ ಅವರು ಸೋರಿಸ್ತಾರ ಬಿಡೋ ಮಾರಾಯ, ಅವರು ಸೋರ್ಸರ್ ಅವ್ರದ್ದು ಸೋರ್ತತಿ, ನಿನಗೇನಾಕತಿ ತ್ರಾಸ?
ಏನೇ ನನಗೇನಾಕೈತೆ?
ಹಾ,
ಆಹಾ ಯಪ್ಪ, ಆ ಮುದುಕನ್ ಜಾಗದಾಗ ನಾನು ಯಾಕೆ ಇಡ್ಬಾರ್ದತ್ತ ಅಂದೆ.
ಯಾಕ ನೀವು ತಟ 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 ಅಂತ ಸೋರಿಸ್ತಿದ್ರೇನು ಜೊಲ್ಲ?
ಏ ಏನ್ ಮಾತಾಡ್ತೀರಿ ನೀವು?
ಮತ್ತಿನ್ನೇನ್ರಿ?
ನಮ್ಮಂತ ಹರಿಯ ದುಡ್ಗಳು ಮರ್ಯಾದೆ ತೆಗ್ದಿರಿ ನೀವು. ಅಲ್ಪ ಮುದುಕರು ಸೋರೋದು, ನಮ್ಮಂತ ಹರಿಯ ದುಡ್ಗುರು ಸೋರೋದು ಆಟ ಗೊತ್ತಲ್ಲ ನಿಮ್ಗ. ಪಾಪ ಅವೇ ನಮ್ಮ ಮುದುಕ ಸೋರ್ತೈತಿ, ನಮ್ದ್ಯಾಕೆ ಸೋರ್ತೈತಿ? ಬೇಕಾದ್ರೆ ಹೊರತ ಕೊಡ್ತಾನೆ, ಪರೀಕ್ಷೆ ಮಾಡ. ನೀ ಜೋ ಅಂತ ಬಿದ್ದು ಜೋಕಾಲಿ ಆಡ್ಯಾರ ತಟ್ಟಂತ ಒಂದ ನೀನು ಬರಲ್ಪ.
ಹೌದು ಬಿಡಪ್ಪ, ಗೊತ್ತಾತು. ಅಂತೂ ನಿನ್ನಂತ ಹುಡುಗರು ನೋಡಿದ್ರೆ ನೀನು ಬಹಳ ಬುದ್ಧಿವಂತಿದ್ದಂಗದಿ ಬಿಡು, ನೀನು ಬುದ್ಧಿ ಕೇಳಿದ್ರೆ. ಹೌದು, ತೆಗೆದು ಕೊಡ್ತೀನಿ ಅಂದೆಲ್ಲ, ಏನು ತೆಗೆದು ಕೊಡ್ತೀನಿ ಅದನ್ನಾರ ಹೇಳು.
ಅದೇ ರೀ ಬಾಯಾಗಿರೋ ನ್ಯಾಲಿಗಿ ನೀವೆಷ್ಟು ಹಿಡ್ಕೊಂಡ್ ಜಗ್ಗಿದ್ರು ತಟ್ಟಂತ ಒಂದ್ ಹನಿನೂ ಬರಲ್ಲ ಅಂದ್ರೆ.